ಮರಳು ಯಾಕೆ ಬರ್ತದೆ ಅಂದರೆ ಶಾಪ ಇದು. Talakadu ಮರಳಾಗಿ ಮಾಲಂಗಿ ಮಡುವಾಗಿ ಮೈಸೂರು ಮಹಾರಾಜರಿಗೆ ಮಕ್ಕಳೇ ಆಗಬಾರ್ದು ಅಂತ ಅಲಮೇಲಮ್ಮ ಮೈಸೂರು ಮಹಾರಾಜರು ಶಾಪ ಕೊಟ್ಲಿ. ಅಲ್ಲಿರ್ತಕ್ಕಂಥ ಗೋಲ್ಡಲ್ಲಿ ಬಿಚ್ಕೊ ಬರ್ತಾ ಇರ್ಬೇಕು. ಮೈಸೂರು ಮಹಾರಾಜ ಏನು ಮಾಡ್ತಾರೆ, ಅಮ್ಮನ ಅಟ್ಯಾಕ್ ಮಾಡ್ತಾರೆ. ಗಂಡ ತೀರೋ ಹೆಂಡತಿ ವಿಧವೆ ಆದ್ಮೇಲೆ ಅಮ್ಮನಿಗೆ ಆಭರಣ ಕೊಡಬಾರ್ದು, ದೇವಿ ಪೂಜೆ ಮಾಡ್ಬಿಟ್ಟು ಸೈನಿಕ ಸಮೇತವಾಗಿ ಕುದುರೆ ಮೇಲೆ ಕಳಿಸ್ಬಿಡ್ತಾಳೆ. ಕುದುರೆ ಮೇಲೆ ಬಂದು ಅಟ್ಯಾಕ್ ಮಾಡಿ ಅವಮಾನ ಮಾಡಿ ಆಭರಣಕ್ಕೆ ಟ್ರೈ ಮಾಡ್ತಾರೆ. ಆಗ ಅವಳು ಏನು ಮಾಡ್ತಾಳೆ, ತುಂಬ ಕೋಪದಿಂದ ಸೈನಿಕರು ಬಿಟ್ಟು ಮೈಸೂರು ಮಹಾರಾಜ ಮೂರು ಶಾಪ ಕೊಡ್ತಾಳೆ. ಕಾಡಿನೊಳಗಡೆ ತರ್ಟಿ ಟೆಂಪಲ್, ಕುದುರೆಗಳು, ಅರಮನೆ, ದೇವಾಲಯ, ಮಂಟಪ, ಸುರಂಗ, ಫುಲ್ಲು ಒಂದು ವಿಲೇಜ್ ಎಲ್ಲ ಮರಳಿಂದ ಹೊತ್ತೋಗುತ್ತೆ. ನಾನು ಬಿದ್ದ ಜಾಗದಲ್ಲಿ ನನ್ನ ಆಭರಣವಾಗಲಿ ನನ್ನ ಶವನ ಯಾರಿಗೂ ಸಿಕ್ಕಬಾರ್ದು ಅಂತ ಒಡವೆಯಲ್ಲಿ ಇಟ್ಬಿಟ್ಟು ಕಾವೇರಿ ನದಿಯಲ್ಲಿ ಆತ್ಮಹತ್ಯೆ ಮಾಡ್ಕೊಂಡು ಯಾರೋ ಅಲಮೇಲಮ್ಮ. ಇವಾಗಲಲ್ಲಿ ಯಾರೋ ಹೋಗಾರ ಫಿಫ್ಟಿ ಫೀಟ್ ಡೀಪ್ ಇದೆ. ಮರಳು ಯಾಕೆ ಬರ್ತದೆ ಅಂದರೆ ಶಾಪ ಇದು. Talakadu ಮರಳಾಗಿ ಮಾಲಂಗಿ ಮಡುವಾಗಿ ಮೈಸೂರು ಮಹಾರಾಜರಿಗೆ ಮಕ್ಕಳೇ ಆಗಬಾರ್ದು ಅಂತ ಅಲಮೇಲಮ್ಮ ಮೈಸೂರು ಮಹಾರಾಜರು ಶಾಪ ಕೊಟ್ಟರು. ಯಾತಕ್ಕೋಸ್ಕರ ಶಾಪ ಕೊಟ್ಟ ಅನ್ನೋ ಕಾರಣ ಬೇಕಲ್ಲ. ಅಲಮೇಲಮ್ಮ ಮತ್ತು ಶ್ರೀರಂಗರಾಜ ಒಡೆಯರಿಬ್ಬರು ಗಂಡ ಹೆಂಡತಿ ದಂಪತಿಗಳು. ಆ ದಂಪತಿಗಳು ಶ್ರೀರಂಗಪಟ್ಟಣದಲ್ಲಿ ರಂಗನಾಯಕ ದೇವ್ರ ಪೂಜೆ ಮಾಡ್ತಾ ಇರ್ತಾರೆ. ಅವ್ನ ಗಂಡ ಶ್ರೀಮಂತ ರಾಜ. ಆ್ಯಕ್ಚುಲಿ ಅವನಿಗೆ ಬೆನ್ನುಪಣಿ ರೋಗ ಅಂತ ಬಂದ್ಬಿಡ್ತು ಹಿಂದಗಡೆ. ಬೆನ್ನುಪಣಿ ರೋಗ ಅಂದ್ರೆ ಇವಾಗ ಕ್ಯಾನ್ಸರ್. ಕ್ಯಾನ್ಸರ್ ಬಂದಾಗೈತೆ ಕಾವೇರಿ ನದಿ ಸ್ನಾನ ಮಾಡಿ ವೈದ್ಯ ದರ್ಶನ ಮಾಡ್ತಾರೆ ಯಾರು ದೊಡ್ಡ ಪಂಡಿತರು ಹೇಳ್ತಾರೆ. ಅದೇ ರೀತಿ ಮಾಡ್ತಾರೆ. ಮಾಡಿದ ಏನಾಗುತ್ತೆ, ನದಿಲಿ ಸ್ನಾನ ಮಾಡ್ತಾ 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 ಕ್ಯಾನ್ಸರ್ ಗಂಟು ಓಪನ್ ಆಗಿ ಎಕ್ಸ್ಪೈರ್ಡ್ ಆಗಿಬಿಡ್ತಾನೆ. ಅವು ಎಮ್ಮ ತುಂಬ ತುಕ್ಕದಿಂದ ನದಿ ಹತ್ರ ಗಂಡನ ಸಂಸ್ಕಾರ ಮಾಡ್ಬಿಟ್ಟು ಶ್ರೀರಂಗಪಟ್ಟಣಕ್ಕೆ ಹೋಗಿ ದೇವಿ ಪೂಜೆ ಮಾಡು ಅಲ್ಲಿರ್ತಕ್ಕಂಥ ಗೋಲ್ಡಲ್ಲಿ ಬಿಚ್ಕೊ ಬರ್ತಾ ಇರ್ತಾರೆ. ಅಲ್ಲಿರ್ತಕ್ಕಂಥ ಗೋಲ್ಡಲ್ಲಿ ಬಿಚ್ಕೊ ಬರ್ತಾ ಇರ್ಬೇಕು. ಮೈಸೂರು ಮಹಾರಾಜ ಏನು ಮಾಡ್ತಾರೆ, ಅಮ್ಮನ ಅಟ್ಯಾಕ್ ಮಾಡ್ತಾರೆ. ಯಾತಕ್ಕೋಸ್ಕರ ಅಟ್ಯಾಕ್ ಮಾಡ್ತಾರೆ ಅಂದರೆ, ಗಂಡ ತೀರೋ ಹೆಂಡತಿ ವಿಧವೆ ಆದಮೇಲೆ ಅಮ್ಮನಿಗೆ ಆಭರಣ ಕೊಡಬಾರ್ದು, ದೇವಿ ಪೂಜೆ ಮಾಡ್ಬಿಟ್ಟು ಸೈನಿಕ ಸಮೇತವಾಗಿ ಕುದುರೆ ಮೇಲೆ ಕಳಿಸ್ಬಿಡ್ತಾರೆ. ಆವಾಗ ಇವ್ರು ಕೈಗೆ ಸಿಕ್ಕರೆ ಅವಮಾನ ಆಗುತ್ತೆ, ಕೊಡಲ್ಲ. ಆಗ ಮೈಸೂರು ಮಹಾರಾಜರು ಹೇಳ್ತಾರೆ, ನೀವು ಖಂಡಿತವಾಗಿ ಅವಳ ಆಭರಣ ಕಿತ್ಕೊಂಡೇ ಬರ್ಬೇಕಂದಾಗ ಮತ್ತೆ ಕುದುರೆ ಮೇಲೆ ಬಂದು ಅಟ್ಯಾಕ್ ಮಾಡಿ ಅವಮಾನ ಮಾಡಿ ಆಭರಣ ಟ್ರೈ ಮಾಡ್ತಾರೆ. ಆಗ ಅವಳು ಏನು ಮಾಡ್ತಾಳೆ, ತುಂಬ ಕೋಪದಿಂದ ಸೈನಿಕರು ಬಿಟ್ಟು ಮೈಸೂರು ಮಹಾರಾಜ ಮೂರು ಶಾಪ ಕೊಡ್ತಾಳೆ. Talakadu ಮರಳಾಗದಕ್ಕೆ ಕಾಡಿನೊಳಗಡೆ ತರ್ಟಿ ಟೆಂಪಲ್, ಕುದುರೆಗಳು, ಅರಮನೆ, ದೇವಾಲಯ, ಮಂಟಪ, ಸುರಂಗ, ಫುಲ್ಲು ಒಂದು ವಿಲೇಜ್ ಎಲ್ಲ ಮರಳಿಂದ ಹೊತ್ತೋಗುತ್ತೆ. Talakadu ಮರಳಾಗಂದಟ್ಟಿಗೆ. ಮಾಲಂಗಿ ಮಡುವಾಗಂದರೆ ನದಿ ಹತ್ರ ವಾಲ್ ಫುಲ್ ಸುಳಿ. ನಾನು ಬಿದ್ದ ಜಾಗದಲ್ಲಿ ನನ್ನ ಆಭರಣವಾಗಲಿ ನನ್ನ ಶವನ ಯಾರಿಗೂ ಸಿಕ್ಕಬಾರ್ದು ಮತ್ತು ಮೈಸೂರು ಮಹಾರಾಜರಿಗೆ ಗಂಡು ಮಕ್ಕಳಾಗಬಾರ್ದು ಅಂತ ಒಡವೆಯಲ್ಲಿ ಇಟ್ಬಿಟ್ಟು ಕಾವೇರಿ ನದಿಯಲ್ಲಿ ಆತ್ಮಹತ್ಯೆ ಮಾಡ್ಕೊಂಡು ಯಾರೋ ಅಲಮೇಲಮ್ಮ. ಇವಾಗಲಲ್ಲಿ ಯಾರೋ ಹೋಗಾರ ಫಿಫ್ಟಿ ಫೀಟ್ ಡೀಪ್ ಇದೆ. ಮಾಲಂಗಿ ಅಂತ ಏನಂದರೆ ಅವಳ ತವರು ಮನೆ ನದಿಯಿಂದ ಆಚೆ.